ಜೂಜಿಗೆ ಸಮನಾಗುವಂಥದ್ದು, ಮಾನ್ಸೂನ್ is gamble ಅಂತ ಹೇಳಿ ಹಿಂದೆನೂ ಕೂಡ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಮಳೆ ಆಧಾರಿತವಾಗಿ ಬೆಳೆಯುವಂಥವರು ನಮ್ಮ ಏನು ವಾರ್ಷಿಕವಾಗಿ ಮಳೆ ಆಗುತ್ತೆ, ಅದರ ಆಧಾರದ ಮೇಲೆ ಅವರಿಗೆ ಬೆಳೆ ಎಷ್ಟು ಸಿಗುತ್ತೆ ಏನು ಅನ್ನುವಂಥದ್ದು ನಿಶ್ಚಯ ಆಗುವಂಥದ್ದು. ಆದ್ರೆ ಈ ವರ್ಷ ಅಂದ್ರೆ ಕಳೆದ ಜೂನ್ ತಿಂಗಳಿಂದ ನೀವು ಮುಂಗಾರು ಬೆಳೆ ಮಳೆ ಅಂತ ನಾವು ಏನು ಇದನ್ ಮಾಡಿದ್ರೆ ಅನೇಕ ಕಡೆಗಳಲ್ಲಿ ಪ್ರಾರಂಭ ಹಂತದಲ್ಲಿ ಸಮಯಕ್ಕೆ ಸರಿಯಾಗಿ ಮಳೆ ಆಗಲಿಲ್ಲ. ಒಂದು 15 ದಿವಸ 10 ದಿವಸ ಮಳೆ ಬಂತು, ರೈತರು ಅನೇಕ ಜನ ಬಿತ್ತನೆಯನ್ನ ಮಾಡಿದ್ರು. ಆ ತದನಂತರ ಮಳೆ ಸಂಪೂರ್ಣವಾಗಿ ಕೈ ಕೊಡ್ತು. ಮಳೆ ಕೈ ಕೊಟ್ಟ ತಕ್ಷಣ ಸುಮಾರು 20-25 ದಿವಸ ಅದು ಮೊಳಕೆ ಒಡೆದು ಅದು ಭೂಮಿಯಿಂದ ಹೊರಬರುವಂತ ಸಂದರ್ಭದಲ್ಲಿ ಮಳೆ ಸಂಪೂರ್ಣ ಕೈ ಕೊಟ್ಟಂತ ಕಾರಣಕ್ಕೋಸ್ಕರ ಆ ಪೂರ್ತಿ ಬಿತ್ತನೆ ಮಾಡಿರುವಂಥದ್ದು ಅಷ್ಟು ಕೂಡ ನಿಷ್ಪ್ರಯೋಜಕ ಆಗಿ ಅದು ರೈತ ಅದನ್ನ ವಾಪಸ್ ಮತ್ತೆ ಉಳುಮೆ ಮಾಡಿ ಅದನ್ನ ನೆಲಸಮ ಮಾಡುವಂತ ಕೆಲಸ ಆಯ್ತು. ಇದು ಮೊದಲನೇ ಹಂತದಲ್ಲಾದ್ರೆ ಎರಡನೇ ಹಂತದಲ್ಲಿ ವಿಪರೀತವಾಗಿ ಮಳೆ ಬಂತು. ಅಂದ್ರೆ ಇವತ್ತು ಹವಾಮಾನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ರೈತರಿಗೂ ಸಹ ಯಾವ ಸಂದರ್ಭದಲ್ಲಿ ಮಳೆ ಹೆಚ್ಚಾಗತ್ತೆ ಕಡಿಮೆ ಆಗತ್ತೆ. ಬಹುತೇಕ ಕೆಲವು ಜಿಲ್ಲೆಗಳಲ್ಲಿ ಮೊನ್ನೆ ಸಭಾಪತಿಗಳ ವರ್ಷ ಪೂರ್ತಿ ಮಳೆ ಆಗಿದೆ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಅಕಾಲಿಕ ಮಳೆ ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ ಮಳೆ ಕೊರತೆ ಆಗಿದೆ. ನಾನು ನಮ್ಮ ಚಿತ್ರದುರ್ಗದ ಉದಾಹರಣೆ ಕೊಡಬೇಕು ಅಂದ್ರೆ ಮೊನ್ನೆ ಸಭಾಪತಿಗಳೇ, ಅಕ್ಕಪಕ್ಕ ಇರುವಂತ ತಾಲೂಕು, ಒಂದ್ ತಾಲೂಕಲ್ಲಿ ವಿಪರೀತ ಮಳೆ, ಇನ್ನೊಂದು ತಾಲೂಕಲ್ಲಿ ಮಳೆನೇ ಇಲ್ಲ. ಆ ರೀತಿ ಬಹುಶಃ ಇದು ಹವಾಮಾನದ ಒಂದು ವೈಪರೀತ್ಯದ ಕಾರಣಕ್ಕೋಸ್ಕರ ಯಾವ ಕಡೆಯಲ್ಲಿ ಎಷ್ಟು ಮಳೆ ಆಗ್ತಾ ಇದೆ, ಎಷ್ಟು ರೈತರು ಎಷ್ಟು ನಂಬಬೇಕು ಅದನ್ನ ಅನ್ನುವಂಥ ಪರಿಸ್ಥಿತಿಯಲ್ಲೇ ಇಲ್ಲದೆ ಇರುವಂತ ಸಂದರ್ಭ ಇವತ್ತು ಸೃಷ್ಟಿಯಾಗಿದೆ. ಹಾಗಾಗಿ ಇವತ್ತು ಯಾಕೆ ರೈತರ ಮಕ್ಕಳು ಕೃಷಿ ಭೂಮಿಯಿಂದ ವಿಮುಖರಾಗ್ತಾ ಇದ್ದಾರೆ ಅಂತಂದ್ರೆ ಇದು ಒಂದು ಕಾರಣ. ಈಗ ರೈತ ತನ್ನ ಮಗನನ್ನ ಮತ್ತೆ ಕೃಷಿಗೆ ಯಾಕೆ ಬೇಡಪ್ಪ, ನಾನು ಕಷ್ಟಪಟ್ಟರೆ ಸಾಕು, ನೀನು ಮತ್ತೆ ಬಂದು ಅದನ್ನೇ ಮಾಡಿ, ನೀನು ಕೂಡ ಸಾಲಗಾರನಾಗಿರ್ಬೇಡ, ನೀನು ಕಷ್ಟಪಡಬೇಡ, ನೀನೇನಾದ್ರೂ ಓದ್ಬಿಟ್ಟು ನೀನೇನಾದ್ರೂ ಬೇರೆ ಸಂಬಳಕ್ಕೆ ಹೋಗುವಂಥ ಕೆಲಸಕ್ಕೆ ಹೋಗು ಅನ್ನುವಂಥದ್ದನ್ನ ಸ್ವತಃ ರೈತರೇ ಅವ್ರ ಮಕ್ಕಳನ್ನ ಬೇರೆ ಬೇರೆ ಕೆಲಸಕ್ಕೆ ಕಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದು ವಿಶಿಷ್ಟ ಏನು ಅಂತಂದ್ರೆ ಮಾನ್ಯ ಸಭಾಪತಿಗಳೇ, ನಮ್ಮ ಕರ್ನಾಟಕದಲ್ಲಿ ನಾವು ನಿನ್ನೆ ಉತ್ತರ ಕರ್ನಾಟಕದ ಚರ್ಚೆಗೆ ತಾವು ಅವಕಾಶ ಮಾಡಿಕೊಟ್ಟಾಗ ಮಾತನಾಡ್ತಾ ಇದ್ರು. ನೀವು ನಮ್ಮ ರಾಜ್ಯದ ಡೆಮೋಗ್ರಫಿಯನ್ನು ನೀವು ಗಮನಿಸಿದ್ರೆ ನಮ್ಮ ಮಧ್ಯ ಕರ್ನಾಟಕದ ಕೆಳಗಡೆ ಭಾಗ ಇರುವಂಥ ಜಿಲ್ಲೆಗಳೇನಿದೆ ಅಲ್ಲಿ ರೈತರ ಏನು ಲ್ಯಾಂಡ್ ಹೋಲ್ಡಿಂಗ್ ಇದೆ ಅದು ತುಂಬಾ ಕಡಿಮೆ ಇದೆ. ಸ್ವಲ್ಪ ನೀವು ಈ ಕಡೆ ಉತ್ತರಕ್ಕೆ ಬಂದ್ರೆ, ಕಲ್ಯಾಣ ಕರ್ನಾಟಕಕ್ಕೆ ಬಂತಂದ್ರೆ ಅಲ್ಲಿ ರೈತರ ಜಮೀನು ಪರ್ ಹೆಡ್ ಎಷ್ಟು ಅಂತಂದ್ರೆ ಅಲ್ಲಿ ದಕ್ಷಿಣ ಕರ್ನಾಟಕ ಹೋಲಿಕೆ ಮಾಡಿದ್ರೆ ಇಲ್ಲಿ ಜಾಸ್ತಿ ಇದೆ. ಆದ್ರೆ ಸಮಸ್ಯೆ ಏನು ಅಂತಂದ್ರೆ ಎಲ್ಲಿ ಯಾವ ಭಾಗದಲ್ಲಿ ಯಾವ ಬೆಳೆಯನ್ನ ಬೆಳೀತಾ ಇದೆ ರೈತರು. ಕೆಲವ್ರಿಗೆ 2 ಎಕರೆ ಜಮೀನಿದೆ, ಕೆಲವ್ರಿಗೆ 3 ಎಕರೆ ಇದೆ, ಕೆಲವ್ರಿಗೆ 5 ಎಕರೆ ಇದೆ, ಈ ಕಡೆ ಕೆಲವ್ರಿಗೆ 10-20 ಎಕರೆ ಇದೆ. ಆದ್ರೆ ನೀರಾವರಿ ಪ್ರದೇಶ ಇವತ್ತು ಕೆಲವು ಭಾಗಗಳಲ್ಲಿ ಹೆಚ್ಚು ನೀರಾವರಿ ಇದೆ, ಕೆಲವು ಭಾಗಗಳಲ್ಲಿ ನೀರಾವರಿನೇ ಇಲ್ಲ. ಹಾಗಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಬಹುತೇಕ ನೀವು ಪ್ರೊಡಕ್ಷನ್ ಅನ್ನ ನೋಡಿದ್ರು ಕೂಡ ಅಷ್ಟೇ ಬಹಳಷ್ಟು ವ್ಯತ್ಯಯ ಇದೆ. ಅಂದ್ರೆ ತುಂಬಾ ಡಿಫ್ರೆನ್ಸ್ ಇದೆ, ಯಾವ ಭಾಗದಲ್ಲಿ ಏನ್ ಬೆಳೀತಾರೆ, ಎಷ್ಟು ಬೆಳೀತಾರೆ, ಎಷ್ಟು ಪ್ರೊಡಕ್ಟಿವಿಟಿ ಬರ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಕೃಷಿ ಅನ್ನುವಂಥದ್ದು ನಂಬಿ ನಾವು ಮಾಡ್ತೀವಿ, ಅದರಲ್ಲೇ ನಮ್ಮ ಜೀವನವನ್ನ ಸಾಗಿಸ್ತೀವಿ ಅನ್ನುವಂಥವ್ರ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಬರ್ತಾ ಇದೆ. ನಾನು ಎಷ್ಟೊಂದು ಸಾರಿ ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅನೇಕರು ನಮ್ಮ ಸದನದಲ್ಲೂ ಕೂಡ ಮಾತನಾಡ್ತಾ ನಾವು ಹೆಚ್ಚು ನೀರಾವರಿಗೆ ಒತ್ತನ್ನು ಕೊಡ್ತೇವೆ, ನೀರನ್ನು ಕೊಡ್ಲೂಬೇಕು ಸಹ ನಮ್ಮ ಜವಾಬ್ದಾರಿ ಇದೆ, ಸರ್ಕಾರದ ಜವಾಬ್ದಾರಿ. ಯಾವುದೇ ಸರ್ಕಾರ ಇದ್ರೂ ಕೂಡ ರೈತರ ಭೂಮಿಗೆ ನೀರು ಕೊಡಬೇಕಾಗಿರುವಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ. ಆದರೆ ನಾವು ಅನೇಕ ಸರಿ ರೈತರನ್ನೇ ಪ್ರಶ್ನೆ ಮಾಡಿದಾಗ, ಅಷ್ಟೆಲ್ಲ ಹೋರಾಟ ಮಾಡ್ತೀರಪ್ಪ ನೀರಿಗೋಸ್ಕರ, ನೀರು ಬಂದ್ಮೇಲೆ ನೀರು ಸಿಕ್ಕಿದ ನಂತರ 20 ವರ್ಷ ಆದ ನಂತರ ನಿಮ್ಮ ಮಕ್ಕಳು ಅದೇ ಭೂಮಿಯಲ್ಲಿ ಕೃಷಿಯನ್ನ ಮಾಡ್ತಾರ ಅನ್ನುವಂಥ ಗ್ಯಾರಂಟಿ ಇದೆಯಾ ಅಂತಂದ್ರೆ ಅನೇಕರ ಆ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇರೋದಿಲ್ಲ. ಅಯ್ಯೋ ಇಲ್ಲ ಬಿಡಪ್ಪ, ಇಲ್ಲಿ ನಾವು ಕಷ್ಟ ಬಿದ್ದಿದ್ದೀವಿ, ನಾವು ಪಟ್ಟಷ್ಟು ಕಷ್ಟ ನೀವು ಪಡಬೇಡಿ, ಓದ್ಬಿಟ್ಟು ಇಂಜಿನಿಯರ್ಗಳಾಗ್ಬಿಡಿ ಅನ್ನುವಂಥ ಮಾನಸಿಕತೆಗೆ ಇವತ್ತು ರೈತರು ಹೋಗಿರೋವಂಥದ್ದು. ಹಾಗಾಗಿ ಇವತ್ತು ಈ ದೊಡ್ಡ ಸಮುದಾಯಕ್ಕೆ ಗಟ್ಟಿಯಾಗಿ ನಿಲ್ಬೇಕಾದಂಥ ಜವಾಬ್ದಾರಿ ಯಾರ್ದಿದೆ ಅಂತಂದ್ರೆ ಸರ್ಕಾರದ್ದೇ ಇರೋವಂಥದ್ದು. ಸರ್ಕಾರ ಈ ರೈತ ಸಮುದಾಯಕ್ಕೆ ಎಲ್ಲ ರೀತಿಯಲ್ಲಿ ಬಹಳ ಗಟ್ಟಿಯಾಗಿ ಅವರ ಬೆನ್ನಿಗೆ ನಿಲ್ಬೇಕಾಗತ್ತೆ. ಆ ನಿಲ್ಬೇಕಾದಂಥ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ಸರ್ಕಾರ, ವಿಶೇಷವಾಗಿ ನಾವು ಕಳೆದ ಅಧಿವೇಶನದಲ್ಲೂ ಕೂಡ ನಾವು ಬೆಂಗಳೂರಲ್ಲಿ ನಡೆದಂಥ ಸಂದರ್ಭದಲ್ಲಿ ನಾವು ಮಾತನಾಡಿದ್ದು, ಅವತ್ತು ಕೂಡ ನಾವು ಕೇಳಿದ್ದು, ಈಗ ಬರಗಾಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ, ನೀವು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು, ಸಚಿವರು ಜಿಲ್ಲೆಗಳಿಗೆ ಹೋಗ್ಬೇಕು, ಅಲ್ಲಿ ರೈತರನ್ನ ಭೇಟಿ ಮಾಡಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಏನ್ ಕೊರತೆಗಳಾಗ್ತಾ ಇದೆ ಅನ್ನುವಂಥದ್ದನ್ನ ನೀವು ವಿಷಯಗಳನ್ನ ಅವರಿಂದ ತಿಳ್ಕೊಳ್ಳೋಂಥ ಕೆಲಸವನ್ನ ಮಾಡಬೇಕು ಅಂತೇಳಿ. ಆದ್ರೆ ನನಗೆ ನಾನು ಮಧ್ಯ ಕರ್ನಾಟಕದ ವಿಷಯ ಹೇಳೋವಂಥದ್ದಾದ್ರೆ ಮಾನ್ಯ ಸಭಾಪತಿಗಳೇ, ನಮ್ಮ ಮಧ್ಯ ಕರ್ನಾಟಕದಲ್ಲಿ ಅತಿ ಹೆಚ್ಚು ಈರುಳ್ಳಿಯನ್ನ ಬೆಳೀತಾರೆ. ಈರುಳ್ಳಿಯನ್ನ ಬೆಳೆದಂತ ರೈತ ಇವತ್ತು ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾನೆ. ಅಲ್ಲಿ ಈರುಳ್ಳಿ ಬೆಳೆದವರಿಗೆ ಆ ಈರುಳ್ಳಿಯನ್ನ ಸ್ಟಾಕ್ ಮಾಡೋಂಥದಕ್ಕೆ ಅಥವಾ ಈರುಳ್ಳಿಯ ಬೆಲೆ ಹೆಚ್ಚು ಕಡಿಮೆ ಆದಾಗ ಸ್ವಲ್ಪ ದಿವಸ ಇಟ್ಟು ಮಾರುವಂಥದ್ದಕ್ಕೆ ನಮ್ಮ ರಾಜ್ಯದಲ್ಲಿ ಏನೂ ಕೂಡ ವ್ಯವಸ್ಥೆ ಇಲ್ಲ ಮಾನ್ಯ ಸಭಾಪತಿಗಳೇ. ನೀವು ಪಕ್ಕದ ಮಹಾರಾಷ್ಟ್ರದಲ್ಲಿ ಹೋದ್ರೆ ನಮ್ಮಿಂದ 150-200 ಕಿಲೋಮೀಟರ್ ಹೋದ್ರೆ ಬೇಕಾದಷ್ಟು ಅವ್ರು ವ್ಯವಸ್ಥೆ ಮಾಡಿದ್ದಾರೆ. ಈರುಳ್ಳಿ ಬೆಳೆಯುವಂತ ರೈತರ ಫಸಲನ್ನ ಕಾಪಾಡೋದಕ್ಕೆ ಅವ್ನು 6 ತಿಂಗಳು 8 ತಿಂಗಳು ಬಿಟ್ಟು ಅವ್ನು ಮಾರ್ಬೋದು. ಆದ್ರೆ ನಮ್ಮ ರಾಜ್ಯದಲ್ಲಿ ಬೆಳೆದಂತ ಈರುಳ್ಳಿ ಬೆಳೆದಂತ ರೈತ 15-20 ದಿವಸದೊಳಗೆ ಮಾರ್ಲಿಲ್ಲ ಅಂತಂದ್ರೆ ಅದು ಪೂರ್ತಿ ರೋಡಿಗೆ ಬಿಸಾಡ್ಬೇಕಾದಂತ ಪರಿಸ್ಥಿತಿ ಆಗುತ್ತೆ. ಅಂದ್ರೆ ಈ ತರದ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಡೆವಲಪ್ ಮಾಡಬೇಕಾಗಿರೋದು ಯಾರು ಅಂತಂದ್ರೆ ಸರ್ಕಾರದ ಕಡೆಯಿಂದ ಡೆವಲಪ್ ಆಗಬೇಕು. ಸರ್ಕಾರ ಇದಕ್ಕೆ ಆಸಕ್ತಿ ತಗೊಂಡ್ಲಿಲ್ಲ ಅಂದ್ರೆ ಮಾನ್ಯ ಸಭಾಪತಿಗಳೇ, ಅದು ಕೋಲ್ಡ್ ಸ್ಟೋರೇಜ್ ಇರ್ಬೋದು, ಪ್ಯಾಕಿಂಗ್ ಹೌಸಸ್ ಇರ್ಬೋದು, ಅಥವಾ ಈ ತರದ ದೊಡ್ಡ ದೊಡ್ಡ ಬೆಳೆಗಳನ್ನ ಬೆಳೆದಂತ ರೈತರ ಪಾಲಿಗೆ ಬೇಕಾದಂತ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ ಅದಕ್ಕೆ ನೂರಾರು ಕೋಟಿ ಬಂಡವಾಳದ ಅವಶ್ಯಕತೆ ಇರುತ್ತೆ. ಅಂತ ಎಲ್ಲ ಬಂಡವಾಳಗಳನ್ನ ಹಾಕುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಕಾಲ ಕಾಲಕ್ಕೆ ಮಾಡ್ತಾ ಬರಬೇಕಾಗತ್ತೆ. ಆದ್ರೆ ದುರದೃಷ್ಟವಶಾತ್ ಇವತ್ತೇನಾಗಿದೆ ಅಂತಂದ್ರೆ ನೋಡಿ, ನಾವು ಕಳೆದ ತಿಂಗಳು ಈ ಕಡೆ ಬೆಳಗಾವಿ ಭಾಗದ ರೈತರು ಕಬ್ಬು ಬೆಳೆಗೆ ಸಂಬಂಧಪಟ್ಟಂತೆ ದೊಡ್ಡ ಹೋರಾಟವನ್ನ ಮಾಡಿದ್ರು. ಮಧ್ಯ ಕರ್ನಾಟಕದಲ್ಲಿ ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನ ಮಾಡಿದ್ರು. ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ತೊಗರಿ ಬೆಳೆಗೆ ಹೋರಾಟವನ್ನು ಮಾಡಿದ್ರು. ಈ ಕಡೆ ನಮ್ಮ ಮೈಸೂರು ಕರ್ನಾಟಕದ ಭಾಗದಲ್ಲಿ ನಮ್ಮ ನೀರಾವರಿ ಯೋಜನೆ ಆದ ತಕ್ಷಣ ಅಲ್ಲಿ ಮಂಡ್ಯ ಭಾಗದ ರೈತರು ಅವ್ರ ಹೋರಾಟವನ್ನು ಮಾಡ್ತಾರೆ. ಅಂದ್ರೆ ಹೋರಾಟ ಮಾಡ್ದಲೇ ಇದ್ರೆ ಈ ಸರ್ಕಾರ ರೈತರ ಕಡೆಗೆ ಕಣ್ಣರಿಸಿ ನೋಡುವಂತದೇ ಅಭ್ಯಾಸವನ್ನ ಬಿಟ್ಟೋಗಿದೆ. ಹೋರಾಟ ಮಾಡಬೇಕು, ಬೀದಿಗಿಳಿಬೇಕು, ಬೀದಿಗೆ ಬಂದು ನಿಂತಾಗ ಮಾತ್ರ ಇವ್ರಿಗೇನೋ ಸಮಸ್ಯೆ ಇದೆ ಅಂತೇಳಿ ಸರ್ಕಾರ ತಮ್ಮ ಆಫೀಸ್ಗಳಿಂದ ತಮ್ಮ ಕಾರ್ಯಾಲಯದಿಂದ ಎದ್ದು ವಿಧಾನಸೌಧದಿಂದ ಎದ್ದು ಏನಾಗಿದೆ ಅಂತ ರೈತರನ್ನ ಮಾತಾಡಿಸುವಂತ ಹಂತಕ್ಕೆ ಬಂದಿದೆ. ಆದ್ರೆ ನಿಜವಾಗ್ಲೂ ನನಗೆ ಏನು ಬೇಸರ ಮಾನ್ಯ ಸಭಾಪತಿಗಳಂತಂದ್ರೆ, ನಾವ್ ಯಾಕೆ ರೈತರನ್ನ ಈ ತರ ನೋಡ್ತಾ ಇದೀವಿ? ನಾವ್ ಯಾಕೆ ರೈತರನ್ನ ಆದ್ಯತೆಯಾಗಿ ನೋಡ್ತಾ ಇಲ್ಲ? ನಾವು ಬರೀ ಬಾಯಿ ಮಾತಲ್ಲಿ ರೈತರ ಬಗ್ಗೆ ಕನಿಕರವನ್ನ, ಅಯ್ಯೋ ರೈತರಂದ್ರೆ ಹಂಗೆ ಹಿಂಗೆ, ರೈತರು ನಮ್ಮ ದೇಶದ ಬೆನ್ನೆಲುಬು, ನಾವು ರೈತರೆಲ್ಲ ಸಂಕಷ್ಟಗಳಿಗೆ ನಾವು ಅವ್ರನ್ನ ಹೋಗ್ತೀವಿ ಅಂತೇಳಿ ನಾವು ಸುಮ್ಮನೆ ಅವ್ರನ್ನ ಖುಷಿ ಪಡಿಸೋದಕ್ಕೋಸ್ಕರ ಮಾಡ್ತೀವ? ನಾವ್ ಯಾಕೆ ರೈತರ ಸಮಸ್ಯೆಯನ್ನ ನಾವು ಒಂದ್ ರೀತಿಯಾಗಿ ಯೋಜನಾಬದ್ಧವಾಗಿ ನಾವು ಮಾಡ್ತಾ ಇಲ್ಲ? ನಾವ್ ಯಾಕೆ ಬೇರೆ ಬೇರೆ ಇಲಾಖೆಗಳು, ಈ ಉದಾಹರಣೆಗೆ ನಮ್ಮ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿದೆ. ನೀವು IT BT ಅದಕ್ಕೊಂದು ಮಂತ್ರಿ ಮಾಡಿದೀವಿ, ಇಂಡಸ್ಟ್ರಿಗೆ ಒಂದು ಮಂತ್ರಿ ಮಾಡಿದೀವಿ, ಕೃಷಿ ಮಂತ್ರಿ ಮಾಡಿದೀವಿ. ಕೃಷಿ ಮಂತ್ರಿ ಮಾಡಿರೋ ಅಂತ ಬರೀ ಕೃಷಿಯಲ್ಲಿ ಈಗ ಇರೋದನ್ನ ನಡ್ಸ್ಕೊಂಡು ಹೋಗೋದಕ್ಕಲ್ಲ, ನಾವು ವರ್ಷ ವರ್ಷಕ್ಕೂ ನಾವು ಏನು ಯೋಜನೆ ಮಾಡಿದೀವಿ, ಆ ಯೋಜನೆಗೆ ಸರಿಯಾಗಿ ನಾವು ಅನುದಾನವನ್ನು ಕೊಟ್ಟಿದೀವಾ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ನ ರೆಡಿ ಮಾಡಿದೀವಾ, ನಾವು ಕೋಲ್ಡ್ ಸ್ಟೋರೇಜಸ್ನ ಬಿಲ್ಡ್ ಮಾಡಿದೀವಾ, ನಾವು ಹೊಸದಾಗಿ ಏನಾದರೂ ತಂತ್ರಜ್ಞಾನವನ್ನ ತಂದಿದೀವಾ ಅಂತ. ನಾನು ನಮ್ಮ ಒಬ್ರು ಪರಿಚಿತರ ಹತ್ರ ನಾನು ಮಾತಾಡ್ತಾ ಇದ್ದೆ ಮಾನ್ಯ ಸಭಾಪತಿಗಳೇ. ಇಸ್ರೇಲ್ ಅನ್ನುವಂಥ ಸಣ್ಣ ದೇಶ, ಅಲ್ಲಿ ನೀರಿನ ಸಿಕ್ಕಾಪಟ್ಟೆ ಹಾಹಾಕಾರ ಇದೆ. ಅಲ್ಲಿ ಒಂದೊಂದು ಹನಿ ನೀರಿಗೂ ಕೂಡ ಅವರು ವಾಟರ್ ಡ್ರಾಪಿಂಗ್ ಆಡಿಟ್ ಮಾಡ್ತಾರೆ, ಎಷ್ಟು ನೀರನ್ನ ಬಳಕೆ ಮಾಡ್ತಾರೆ ಅಂತ. ನಮ್ಮಲ್ಲಿ ಯಥೇಚ್ಛವಾಗಿ ನೀರಿದೆ. ನಮ್ಮಲ್ಲಿ ಇರುವಂತ ನೀರನ್ನ ಸರಿಯಾದ ರೀತಿ ಸಮರ್ಪಕವಾಗಿ ಬಳಸುವಂತ ಯೋಜನೆಗಳನ್ನ ನಮ್ಮ ಸರ್ಕಾರಗಳು ಮಾಡಲಿಲ್ಲ ಅಂತಂದ್ರೆ ಇವತ್ತು ನಾವು ನೀರನ್ನು ಕೊಡೋ ಅಂಥದಕ್ಕೆ 25 ವರ್ಷ. ಒಂದ್ ಯಾವ್ದಾರ ಯೋಜನೆಯನ್ನ ಪ್ರಾರಂಭ ಮಾಡಿದ್ರೆ ಅದು ಯಾವಾಗ ಮುಕ್ತಾಯ ಆಗುತ್ತೆ ಗೊತ್ತಿಲ್ಲ. ಆ ಯೋಜನೆ ಶಂಕುಸ್ಥಾಪನೆ ಆಗದಂಥವ್ರು ಬಹುತೇಕ ಆ ಸಮಯದಲ್ಲಿ ಅವ್ರು ಬದುಕೇ ಇರೋದಿಲ್ಲ. ಆ ಥರದ ಯೋಜನೆಗಳು ನಮ್ಮಲ್ಲಿ ನಡೀತಾ ಇದೆ ಇವತ್ತವರೆಗೂ. ನಾನು ನಮ್ಮ ಎರಡು ನೀರಾವರಿ ಯೋಜನೆಗಳ ಬಗ್ಗೆನೂ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಮಧ್ಯ ಕರ್ನಾಟಕದಲ್ಲಿ ಬಹುವರ್ಷದ 50 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ಭದ್ರಾ ಮೇಲ್ದಂಡೆ ಯೋಜನೆಗೆ. ಭದ್ರಾ ಮೇಲ್ದಂಡೆ ಯೋಜನೆ 2009ರಲ್ಲಿ 8ರಲ್ಲಿ ಪ್ರಾರಂಭ ಆಯಿತು ಮಾನ್ಯ ಸಭಾಪತಿಗಳೇ. ಇವತ್ತು 2025ರಲ್ಲಿ ಇದೀವಿ ಮಾನ್ಯ ಸಭಾಪತಿಗಳೇ. ಸುಮಾರು 17 ವರ್ಷ ಆಗಿದೆ. ಈಗಲೂ ಕೂಡ ನಾವು ಕಳೆದ ಸಾರಿ ಸರ್ಕಾರಕ್ಕೆ ಕೇಳಿದಾಗ ಸರ್ಕಾರ ಏನು ಹೇಳ್ತು, ಇದಕ್ಕೆ 9,000 ಕೋಟಿ ಇಲ್ಲಿವರೆಗೂ ಖರ್ಚಾಗಿದೆ, ಇನ್ನ ನಮಗೆ ಇನ್ನ 12-13 ಸಾವಿರ ಕೋಟಿ ಹಣ ಬೇಕಾಗತ್ತೆ. ಈ ಯೋಜನೆ 23,000 ಕೋಟಿ ಯೋಜನೆ ಇದು, ಇನ್ನ 12-13 ಸಾವಿರ ಕೋಟಿ ಬೇಕಾಗತ್ತೆ ಅಂತಂದ್ರು. ಆದ್ರೆ ಪ್ರತಿ ಸಾರಿ ಇವರು ಬರೀ ನಮಗೆ ಇಷ್ಟು ಹಣ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಹೊರತು ನಾವು ಆ ಕಾಮಗಾರಿನ ಯಾವಾಗ ಮುಗಿಸ್ತೀವಿ, ನಾವು ಆ ಕಾಮಗಾರಿ 2009ರಲ್ಲಿ ಚಾಲು ಆಗಿದ್ದು, 2008ರಲ್ಲಿ ಪ್ರಾರಂಭ ಆಗಿದ್ದು, ನಾವು ಮುಗಿಸುವಂಥದ್ದು ಯಾವಾಗ ಮಾಡ್ತೀವಿ ಅಂತ ಇಲ್ಲಿವರೆಗೂ ಒಂದೇ ಒಂದು ಪದನೂ ಕೂಡ ಇಲ್ಲಿವರೆಗೂ ಈ ಸರ್ಕಾರ ಹೇಳಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಕೂಡ ನಮ್ಮನ್ನೆಲ್ಲರನ್ನು ಕರೆದು ಕಳೆದ ವರ್ಷ ಅಧಿವೇಶನ ನಡೆದಾಗ ವಿಧಾನಸೌಧದಲ್ಲಿ ಒಂದು ಸಭೆಯನ್ನು ಮಾಡಿದ್ರು ಆ ಭಾಗ ಶಾಸಕರದು. ಅವರು ಹೇಳಿದ್ದಂತೇನು ಅಂತಂದ್ರೆ, ಇಲ್ಲ, ನಾನು ಖಂಡಿತ ಇನ್ನ 18 ತಿಂಗಳೊಳಗಾಗಿ ಈ ಕಾಮಗಾರಿಯನ್ನ ಮುಗಿಸುವಂಥದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಅಂದ್ರು. ನಿನ್ನೆ ಅದೇ ಸಂಬಂಧಪಟ್ಟಂತ ಪ್ರಶ್ನೆ ನಮ್ಮ ರಮೇಶ್ ಬಾಬು ಅವ್ರು ಕೇಳಿದ್ದಕ್ಕೆ ಅವ್ರು ಮಾತಾಡಿದ್ದೇನು ಅಂದ್ರೆ, ಮೊದಲು 5,300 ಕೋಟಿ ತಗೊಂಬರ್ರಿ ಅಂತ. 5,300 ಕೋಟಿ ಕೇಂದ್ರದಿಂದ ನೀವು ತಗೊಂಬರೋದಕ್ಕೆ ಮಾಡಿ ಪ್ರಯತ್ನ ಅಂತ ನಮ್ಮ ಕಡೆ ತೋರಿಸಿ ಮಾನ್ಯ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಹೇಳಿದ್ರು. ನಾನು ಸರ್ಕಾರ ಕೇಳೋಂಥದ್ದೇನು ಅಂತಂದ್ರೆ, ನೀವು ಯೋಜನೆ ಪ್ರಾರಂಭ ಮಾಡಿದಾಗ ಕೇಂದ್ರ ಸರ್ಕಾರದಿಂದ ದುಡ್ಡು ಸಿಗುತ್ತೆ ಅಂತ ನಿಮಗೆ ಗೊತ್ತಿತ್ತಾ? ನೀವು ಪ್ರಾರಂಭ ಮಾಡಿ ಸರ್, ಇಲ್ಲ ನಾನು ನಿಮ್ಮ ಉಲ್ಲೇಖ ನಾನು ಬೇರೆ
ಇದು ನಾನು ಕ್ಲಾರಿಫಿಕೇಶನ್, ಅವರು ಉಲ್ಲೇಖ ಮಾಡಿದ ಆ ಥರ ಅಲ್ಲ. ಅಪ್ಪರ್ ಭದ್ರಾದಲ್ಲಿ ಚಿಕ್ಕನಾಯಕನಹಳ್ಳಿಗೆ ಅವ್ರು ಏನು ಕೊಟ್ಟಿದ್ದಾರೆ ಅನುದಾನಗಳು, ಒಟ್ಟಾರೆಯಾಗಿ ನಮಗೆ 28,000 ಕೋಟಿ ಪ್ರಾಜೆಕ್ಟು. ಅಪ್ಪರ್ ಭದ್ರಾಗೆ ಸೆಂಟ್ರಲ್ ಗೌರ್ಮೆಂಟೇ ಡಿಕ್ಲೇರ್ ಮಾಡಿದ್ದಾರೆ 5,000 ಕೋಟಿ ನಾವು ಅನುದಾನ ರಾಜ್ಯಕ್ಕೆ ಕೊಡ್ತೀವಿ ಅಂತ ಪಾರ್ಲಿಮೆಂಟಲ್ಲೇ ಹೇಳಿದ್ದಾರೆ.
ಪ್ರಾಜೆಕ್ಟ್ಗೆ. ಅದನ್ನ ಉಪಮುಖ್ಯಮಂತ್ರಿಗಳು ಇಲ್ಲಿ ಫಂಡು ನಮಗೆ 2800 ಕೋಟಿ ಕೊಟ್ಟಿದ್ದೀವಿ, ನಾನು ವರ್ಷಕ್ಕೆ 3000 ಕೋಟಿ ಕೊಟ್ಟು ನಮ್ಮದು ಪ್ರಾಜೆಕ್ಟ್ ಮುಗಿಸಿ ಅಂತ ಕೇಳಿದ್ದಕ್ಕೆ ಅವರು ಅದನ್ನು ಉಲ್ಲೇಖ ಮಾಡಿದ್ರು ಬಿಟ್ಟರೆ ಆ ಥರ ಅಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಡಿಕ್ಲೇರ್ ಮಾಡೋದು ವಾಸ್ತವ ಇದೆ ಅಷ್ಟೇ.
ಇಲ್ಲ, ನಾನು ಮಾನ್ಯ ಸಭಾಪತಿಗಳೇ ಒಂದು ಕ್ಲಾರಿಫಿಕೇಶನ್ ಅವ್ರಿಗೆ ಹೇಳ್ಬಿಡ್ತೀನಿ. ಅಲ್ಲೋ ಬಜೆಟ್ ಇಲ್ಲಲ್ಲ, ಅದು ಕೇಂದ್ರದಲ್ಲಿ 5,300 ಕೋಟಿಯಷ್ಟು ಹಣವನ್ನ ಅಪ್ಪರ್ ಭದ್ರಾ ಯೋಜನೆಗೆ ನಾವು ಮೀಸಲಿಡ್ತಾ ಇದ್ದೀವಿ ಅಂತೇಳಿ ಕಳೆದ 3 ವರ್ಷದ ಕೆಳಗೆ ನಮ್ಮ ಕೇಂದ್ರದ ಬಜೆಟಲ್ಲಿ ಬಂದಿರುವಂಥದ್ರ ಬಗ್ಗೆ ನಾವು ಯಾವುದೇ ರೀತಿಯಾದಂಥ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಆದರೆ ನಾನು ಕೇಳ್ತಾ ಇರೋವಂಥದ್ದು, ಮಾನ್ಯ ಉಪಮುಖ್ಯಮಂತ್ರಿಗಳು ಆ ಹಣ ಯಾವ ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಅವ್ರೇನು ಅವ್ರ ಯೋಜನೆಯನ್ನು ಕೊಟ್ಟಿದಾರಲ್ಲ, ಇವ್ರು ಎಲ್ಲೂ ಅದನ್ನ ಹೇಳ್ತಾನೆ ಇಲ್ಲ. ಇವರ ಆ ಹಣ ಅವ್ರು ಕೊಡ್ತೀವಿ ಅಂತ ಹೇಳಿರೋಂಥದ್ದು ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ರೈತರ ಹೊಲಕ್ಕೆ ನೀವು ಯಾವಾಗ ನೀರು ಕೊಡ್ತೀರಾ, ಕೆನಾಲ್ ಬಿಲ್ಡಿಂಗಿಗೆ ಕೊಡ್ತೀವಿ ಅಂತ ಅವ್ರು ಹೇಳಿಲ್ಲ. ನಾನ್ ಸದನದಲ್ಲೂ ಇಲ್ಲ ಇಲ್ಲ
ಒಳ್ಳೆ ಸರಿಯಾಗಿ ತೆಗೆದ್ರಿ ನೀವು.
ತಪ್ಪ ಸಭೆಯೊಳಗ ತಪ್ಪು ಹೇಳೋದ್ ಬೇಡ.
ಅಲ್ಲ ನವೀನವ್ರೆ, ಒಳ್ಳೆ ಇದು ತೆಗೆದ್ರಿ, ಫಸ್ಟ್ ಟೈಮ್ ಹೇಳ್ತೀರಿ ಅಪ್ಪರ್ ಭದ್ರಾ ಮಾಡಿದ್ರು,
ರಾಷ್ಟ್ರೀಯ ಕೇಂದ್ರದ ಯೋಜನೆ, ಇದು ರಾಷ್ಟ್ರೀಯ ಯೋಜನೆ.
ಮೂಗ್ನೇಲದ ಮಧ್ಯೆ ಮಾತಾಡಬೇಡಿ.
ಅದನ್ನು ತಂದು ಇಲ್ಲಿ ಮುಖ್ಯಮಂತ್ರಿಗಳು.